Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಾಫಿನಾಡಿನಲ್ಲಿ ಮಳೆ ಆರ್ಭಟಕ್ಕೆ ಹತ್ತಾರು ಅವಾಂತರಗಳೇ ಆಗ್ತಾ ಇದೆ. ಧಾರಾಕಾರ ಮಳೆಗೆ ಮನೆಯ ಗೋಡೆಯೇ ಕುಸಿದು ಬಿದ್ದಿದೆ. ಕಾಫಿ ನಾಡಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು, ಧಾರಾಕಾರ ಮಳೆಗೆ ಮನೆಯ ಗೋಡೆಯೇ ಕುಸಿತವಾಗಿದೆ. ಇನ್ನು ಪ್ರಾಣಾಪಾಯದಿಂದ ಇಡೀ ಕುಟುಂಬ ಪಾರಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಬಿಲ್ಗದ್ದೆ ಗ್ರಾಮ. ಈ ಗ್ರಾಮದ ರಾಜಮ್ಮರ ಮನೆಯ ಗೋಡೆ ಏಕಾಏಕಿ ಕುಸಿತವಾಗಿರುವಂಥದ್ದು. ರಾತ್ರಿ ಸುರಿದಂತ ಮಳೆಗೆ ಏಕಾಏಕಿ ಮನೆಯ ಗೋಡೆ ಧರಶಾಹಿಯಾಗಿದೆ. ಹೊರಗೆ ಓಡಿ ಬಂದು ಪ್ರಾಣವನ್ನು ಉಳಿಸಿಕೊಂಡಿದೆ ಕುಟುಂಬ. ಮನೆ ಕಳೆದುಕೊಂಡಂತಹ ರಾಜಮ್ಮ ಕುಟುಂಬ ಇದೀಗ ಕಂಗಾಲಾಗಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಇಡೀ ಕುಟುಂಬವೇ ಸರ್ವನಾಶವಾಗಿ ಹೋಗ್ತಿತ್ತು. ಎಚ್ಚೆತ್ತುಕೊಂಡಿದ್ರಿಂದ ಇಡೀ ಕುಟುಂಬ ಈಗ ಸೇಫ್ ಆಗಿದೆ. ಆದ್ರೆ ಇದ್ದಂಥ ಒಂದು ಸೂರನ್ನ ಕಳೆದುಕೊಂಡಂತಹ ಕುಟುಂಬ ಈಗ ಕಂಗಾಲಾಗಿದೆ. ನಿರಂತರವಾದಂತಹ ಮಳೆ ಚಿಕ್ಕಮಗಳೂರಿನಾದ್ಯಂತ ಸುರಿತಾ ಇದೆ. ಕಾಫಿ ನಾಡಿನಲ್ಲಿ ಹತ್ತಾರು ಮನೆಗಳಿಗಾಗಲೇ ಧರಶಾಹಿಯಾಗಿದೆ.